ಶುಭೋದಯ ರೀ ಮನಿ ಮಂದಿ ಎಲ್ಲಾರ್ಗೂ. ಇವತ್ತ sunday, ನಮ್ಮ ಮನ್ಯಾಗ sunday ಸ್ಪೆಷಲ್ ದೋಸೆ ಮಾಡಾತೇವಿ. ನಮ್ಮ ಕಡೆ ಸಂಡೆಗೆ ಸ್ಪೆಷಲ್ ಆಗಿ ಮಾಡೋದಂದ್ರೆ ಇವ ಇಡ್ಲಿ, ದೋಸೆ, ಪಡ್ಡು, ಪೂರಿ ಈ ಥರನ ಮಾಡಿರ್ತೇವಿ. ಸೊ ಇವತ್ತು ನಮ್ಮ ಮನ್ಯಾಗ ದೋಸೆ ಮಾಡಿದ್ವಿ. ಇವತ್ತೇನು ಹುಡುಗರು ಸ್ಕೂಲ್ ಇರಲಿಲ್ಲ, ಹಾಗಾಗಿ ಬಾಕ್ಸ್ ಏನು ರೆಡಿ ಮಾಡೋದಿರಲಿಲ್ಲ. ಬೆಳಗ್ಗೆ ಎದ್ದು ಹಾಲು ಕುಡಿದು, ನೀರು ಕುಡಿದು, ಆಮೇಲೆ ಇವ್ರಿಗೆ ಚಹಾ ಕೂಡ ನೀರು ಕೂಡ ಇದಾಗ್ಬಿಡ್ತು. ಸೊ ಟೈಮ್ ಅಂತೂ ಈಗ ಟಿಫಿನಿನ ಟೈಮ್ ಆತು. ದೋಸೆನೂ ಭಾಳ ಗರಿ ಗರಿಯಾಗಿ ಏಳಾತಿದ್ವು ನೋಡ್ರಿ. ಇಲ್ಲ ಹಂಚ್ ಹೆಂಗೆ ಕಾಯ್ತೈತಿ ಹಂಗೆ ದೋಸೆನೂ ಪರ್ಫೆಕ್ಟಾಗಿ ಬರ್ತೈತಿ. ಇವತ್ತು ಸ್ವಲ್ಪ ಟೈಮ್ ಜಾಸ್ತಿ ಆಗಿದ್ರಿಂದ ನಾನು ಫಸ್ಟ್ ತಿನ್ನಕತ್ತೆ, ಯಾಕಂದ್ರೆ ಹಸಿವು ತಡ್ಕೊಳಕ್ಕಾಗಲ್ಲ. ಹಾಗಾಗಿ ದೋಸೆ ಮಾತ್ರ ಪರ್ಫೆಕ್ಟಾಗಿ ಬಂದಿತ್ತು, ಗರಿ ಗರಿಯಾಗಿದ್ದು ಸಾಫ್ಟಾಗಿ ಒಂಥರ ಹೋಟೆಲ್ ಸ್ಟೈಲ್ ಒಳಗೆ ಆಗಿದ್ವಿ ಈ ಸಲ ಅಂತೂ.
ಉತ್ರಿ ಬಿಸಿಲಿಗೆ ಯಾರಾರ ಸೀರೆ ಹಾಕೋರಿದ್ರ ನೋಡ್ರಿ, ಮಳಿ ಒಳಗ್ ಒಗದ ಹಾಕೋದಕ್ಕೈತೆ ಅವನ. ಮತ್ತ ಮಳಿ ಶುರು ಆತ ನಮ್ ಗದಗೊಳಗ. ಪಾಪ ಆಕಿ ಇದೇನ ಪುಟ್ಟಿ ಐತಿ ಹೊತ್ಕೊಂಡ್ ಮಾರೋ ಆಕಿ, ಹೊತ್ ಮಾರೋ ಆಕಿ ಮಳಿಗೆ ಅಲ್ಲೇ ನಿಂತಾಳ ಗಿಡದ ಬುಡಕ್ಕ. ಮಳೆ ಐತಿ, ಬಿಸಿಲು ಐತಿ, ಗಾಳಿ ಐತಿ, ಮೂರು ಎಟ್ ಎ ಟೈಮ್ ಬಂದ್ಬಿಟ್ಟೈತಿ ಇವತ್ತ. ಹೊರಗ ಮಳಿ ಬರಾತೈತಿ, ನಾ ಒಳಗಿಲ್ಲೇ ಪ್ಯಾರ್ಲಹಣ್ಣು ತಿನ್ಬೇಕು ಅನ್ಸಾತೈತಿ. ನಮ್ಮ ತೋಟದ ಪೇರು ಹಣ್ಣು ಜಸ್ಟ್ ತೊಳ್ಕೊಂಡ್ ಬಂದೆ.
ಪೇರು ಹಣ್ಣು ಆರೋಗ್ಯದ ವಿಚಾರದೊಳಗೆ ಮೊದ್ಲ ಭಾಳ ಚಲೋ ಅಂತದ್ರಾಗ ಪ್ರೆಗ್ನೆನ್ಸಿ ಟೈಮ್ ಒಳಗೆ ತಿನ್ಬೇಕ ಅಂತ ಹೇಳ್ತಾರ. ಇದು ತೈವಾನ್ ಪಿಂಕ್ ತಳಿದ ಪೇರ್ಲ ಹಣ್ಣು. ಸೊ ಭಾಳ ಚಲೋ ಐತಿ, ಆಮೇಲೆ ಟೇಸ್ಟ್ನು ಹಂಗ ಐತಿ. ತಿನ್ನಾಕತ್ರ ಒಂದಲ್ಲ 10 ತಿಂದ್ರು ಗೊತ್ತಾಗಂಗಿಲ್ಲ, ಆ ರೇಂಜಿಗೆ ಐತಿ. ತಂಪಿದ್ರೂ ಸಹ ತಿನ್ಬೇಕ ಅನಿಸ್ತೈತಿ.
ನಾವು ಸಣ್ಣರಿದ್ದಾಗ ತೋಟಕ್ಕೆ ಹೋಗಿ ಅಲ್ಲೇ ಒಂದು ಏನು ನೆಲ್ಲಿಕಾಯಿ ಗಿಡ ಇತ್ತು. ಸೊ ಆ ಗಿಡದೊಳಗಿನ ನೆಲ್ಲಿಕಾಯಿ ಹರ್ಕೊಂಡು ಬಂದು ಅವನನ್ನು ಕಟ್ ಮಾಡಿ ಈ ಥರ ಉಪ್ಪು ಖಾರ ಮಿಕ್ಸ್ ಮಾಡಿ ಇಟ್ಕೊಂಡು ತಿಂತಿದ್ವಿ. ನೆನ್ನೆ ಮಮ್ಮಿ ಬರುವಾಗ ತೊಗೊಂಡು ಬಂದಿದ್ಲಿ ಇದನ್ನು ನೆಲ್ಲಿಕಾಯಿನ. ಅದನ್ನು ಈ ಸಲ ನಾನು ಜಜ್ಜಿ ಅದಕ್ಕೆ ಉಪ್ಪು ಆಮೇಲೆ ಖಾರ ಪುಡಿ ಹಾಕಿಟ್ಟೇನಿ ಈ ಥರ. ಇದು ಉಪ್ಪಿನಕಾಯಿನೂ ಚೆನ್ನಾಗಾಗುತ್ತೆ, ಬಟ್ ನನಗೆ ಹಿಂಗೆ ಇದು ಸಿಂಪಲ್ಲಾಗಿ ಲಗುನ ರೆಡಿ ಆಗುತ್ತಲ್ಲ. ಸೊ ಈ ಥರ ಹಾಕಿ ನೆನೆ ಇಟ್ಟು ತಿಂತಿರ್ತೇನೆ, ಭಾಳ ಇಷ್ಟ ಆಗುತ್ತೆ. ಮಸ್ತ್ ಆಗೈತಿ. ಉಪ್ಪು ಎಣ್ಣೆ ಸಾರಿ ಉಪ್ಪು ಖಾರ ಎಲ್ಲಾನು ನೀಟಾಗಿ ಹೀರ್ಕೊಂಡೈತಿ ಇದು. ಪರ್ಫೆಕ್ಟ್.
ಊರಿಗೆ ಒಂದು ಹತ್ತಿದ್ರೆ ಈ ಉಡಾಳ್ರಿಗೆ ಒಂದು ಹತ್ತೈತಿ ನೋಡ್ರಿ ಇಲ್ಲಿ. ಇವ್ರ sunday ಅಲ್ಲ ಇವತ್ತು, ಭಾಳ ಗದ್ದಲ ಮಾಡಾತಿದ್ರು, ಬಾಲ್ ತೊಗೊಂಡು ಒಗದಾಡೋದು ಬಾಯ್ ಮಾಡೋದು ಮಾಡಾತಿದ್ರು. ಅದಕ್ಕೆ ಅಪ್ಪಾಜಿ ಸಿಟ್ಟು ಬಂದು ಆ ಬಾಲ್ ತೊಗೊಂಡು ಅಲ್ಲಿ ಮ್ಯಾಲೆ ಸಜ್ಜೆ ಮೇಲೆ ಒಗದ್ರ. ಅವ್ರು ಮಲ್ಗಿರೋ ಟೈಮ್ ಒಳಗೆ ಈ ಕಿತ್ಬಿ ಮಾಡಾತ್ತಾರ ಇವರು.
ಅವ ಅಲ್ಲೇ ಸ್ಟ್ಯಾಂಡ್ ಮೇಲೆ ಹತ್ತಾನ, ಅಲ್ಲಿ ಶೆಲ್ಫ್ ಒಳಗೆ ಕಾಲಿಟ್ಟು ಮತ್ತು ಕೆಳಗೆ ಸ್ಟೂಲ್ ಇಟ್ಕೊಂಡು ಅದಕ್ಕೆ ಸಪೋರ್ಟಿಗೆ ಪ್ರಣವ್ ನಿಂತ್ಕೊಂಡು, ಯಪ್ಪ ಇವ್ರ ಸರ್ಕಸ್ ನೋಡ್ಬೇಕು ಈಗ ಇಲ್ಲಿ. ಬರೇ ಇಂಥ ಉಡಾಳ್ತನ, ಇಂಥ ಕಿತಿಬಿ ಹಂಗೂ ಹಿಂಗೂ ಹೆಂಗೋ ಮಾಡಿ ಅಗಲ್ಗೆ ತೆಗ್ದ ಬಿಟ್ಟು ನೋಡ್ರಿ ಬಾಲ್. ಈಗ ಒಗ್ದಿತ್ರ ಅದನ್ನ ಜಸ್ಟ್ ಮತ್ತು ಹೊಳ್ಳ ಇಮಿಡಿಯೇಟ್ ತಕೊಂಡು ಅಗಲ್ಗೆ ನಿಂತ್ರ ಬಾಯ್ ಮಾಡ್ಕೊಂಡು. ಏನು ಮಾಡೋಕ್ಕಾಗಂಗಿಲ್ಲ, sunday ಹಾಗಾಗಿ ಅವ್ರನ್ನ ಅವ್ರ ಪಾಡಿಗೆ ಬಿಟ್ರನ ಭಾಳ ಚಲೋ. ಅದೆಲ್ಲ ಏನೇನು ಪ್ಲ್ಯಾನ್ ಮಾಡಿ ಏನೇನು ತಲೆ ಓಡಿಸಿ ಸಿಲಿಂಡ್ರ್ ಸತೆ ಮೊದ್ಲು ಮಾಡಿ ಎಳ್ದು ಇಟ್ಕೊಂಡು ಬಾಲ್ ತೆಗ್ಯಾಕೆ ಟ್ರೈ ಮಾಡತ್ತಿದ್ದ ಅವ. ಜೀರಾ ಸೋಡಾ ಹೆಂಗೆಲ್ಲ ಕುಡ್ದಿದ್ರಿ, ಈಗ ನೋಡ್ರಿ ಈ ರೀತಿಯಾಗಿ ಬಂದೈತಂತ. ಚಂದ ಐತಿ. ಇದು ಸ್ಪ್ರೇ ಮಾಡೋದು, ಸ್ಪ್ರೇ ಮಾಡೋಣ ಇಲ್ಲಿ ಬರ್ತೈತಿ. ಬಾಟಲ್ ಚೆನ್ನಾಗೈತಿ, ಇದನ್ನ ವಾಪಸ್ ರೀಯೂಸ್ ಮಾಡ್ಕೋಬೋದು ನಾವು ಆ ಥರ. ಆಮೇಲೆ ಇದು ಬೆಟ್ಟದ ನೆಲ್ಲಿಕಾಯಿ, ಬೆಟ್ಟದ ನೆಲ್ಲಿಕಾಯಿ ಭಾಳ ಚಲೋ. ಆಮೇಲೆ ತಿನ್ಬೋದು ಎಲ್ಲರೂ, ಪ್ರತಿಯೊಬ್ಬರೂ ತಿನ್ಬೋದು. ಇದು ಈ ಥರ ಐತಿ ಓಪನ್ ಮಾಡಕ್ಕೆ ಪ್ಯಾಕೆಟ್. ಫುಲ್ ಡ್ರೈ ಆಗ್ಯದಾವು ಬೆಟ್ಟದ ನೆಲ್ಲಿಕಾಯಿ. ಇವತ್ತು ಮಧ್ಯಾಹ್ನ ಊಟಕ್ಕೆ ಯಾರೂ ಇರಲಿಲ್ಲ, ನಾನು ಹುಡುಗರು ಆಂಟಿ ಅಷ್ಟೇ ಇದ್ವಿ. ಸೊ ಹಾಗಾಗಿ ನಮ್ಗೆ ಏನು ಬೇಕಪ್ಪ ಅದನ್ನಷ್ಟೇ ಮಾಡ್ಕೊಂಡಿದ್ವಿ. ಟೊಮೊಟೊ ಬಾತ್ ಮಾಡ್ಕೊಂಡಿದ್ವಿ ಸಿಂಪಲ್ಲಾಗಿ.
ಮನುಷ್ಯಾಗ ಕೆಲಸ ಇರ್ಲಿಲ್ಲ ಅಂದ್ರೆ ಭಾಳ ಕೆಲಸ ಹುಡ್ತಾವಂತ್ರಿ. ಹಂಗೆ ನಾನು ಇವತ್ತು ಒಂದು ಅನಾಹುತ ಕೆಲಸ ಮಾಡೇನಿ ನೋಡ್ರಿ ಇಲ್ಲೇ. ಇಷ್ಟು ಸೊಳ್ಳೆಗಳನ್ನು ಸಾಯ್ಸೇನಿ ನಾನು ಇವತ್ತು ಕೆಲಸ ಇಲ್ಲದಕ್ಕೆ ಮೂರು ಸಂಜೆಲೆ ಕುತ್ಕೊಂಡು. ಇಲ್ಲಾಂದ್ರೆ ನನಗೆ ಕಡದು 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 ಡೊಂಗಿನಾರ ಚಿಕನ್ ಗುಂಡನಾರ ಏನಾರ ತರಿಸಿಡು, ಅದ ರೀಸನ್ಗೆ ಇವನ 10 ಸೊಳ್ಳೆನ ಕೊಲೆ ಮಾಡೇನಿ ನೋಡ್ರಿ. ಸೊ ನೀವು ಇಂಥ ಒಳ್ಳೆ ಸಾಮಾಜಿಕ ಕಾರ್ಯವನ್ನು ಮಾಡ್ತೀರಿ ಅಂದ್ರೆ ಸಮಾಜದೊಳಗೆ ಯಾವ್ದು ಕೆಟ್ಟದ್ದೈತೋ ಅದನ್ನು ತೆಗೆದು ಹಾಕಬೇಕು. ಈ ಥರ ನೋಡಿ ಕಲೀರಿ.
ಟೈಮ್ ಹೆಂಗೆ ಸರಿಯಾಕತ್ತೈತಿ ಗೊತ್ತಾಗಕತ್ತಿಲ್ಲ. ಡೇಸು ಹಂಗೆ ಹೊಂಟೈತಿ, ಅವರ್ಸು ಹಂಗೆ ಹೊಂಟಾವು. ಸೊ ಇವತ್ತು sunday ಹೆಂಗೆ ಹೋಯ್ತೋ ಗೊತ್ತೇ ಆಗಲಿಲ್ಲ. ರಾತ್ರಿ ಊಟ ಮಾಡಿ ವಾಕ್ ಬಂದಿದ್ವಿ, ಸಾಯಿಬಾಬಾ ಗುಡಿ ಮಠನೂ ಬಂದಿದ್ವಿ. ನಮ್ಮ ಮನೆ ಅಂತೂ ಸಾಯಿಬಾಬಾ ಗುಡಿಗೆ ಭಾಳ ನಿಯರ್ ಆಗುತ್ತೆ. ಹಾಗಾಗಿ ಅಲ್ದನ ಈಗ ನಂಗೆ ಆಲ್ರೆಡಿ 7 ಮಂತ್ಸ್ ಸ್ಟಾರ್ಟ್ ಆತು. ಇನ್ನೊಂದು ಸ್ವಲ್ಪ ದಿನಕ್ಕಂತಂದ್ರೆ 8 ಮಂತ್ಸ್ ಸಿರಿಕಾರಣ ಅಂದ್ರೆ ಸೀಮಂತ ಮಾಡ್ಬೇಕು. ಇನ್ನು ಅದ್ರ ಪ್ರಿಪ್ರೇಷನ್ ಎಲ್ಲ ಈಗ ಶುರು ಮಾಡಿದ್ರೂ ಅಲ್ಲಿಗೆ ನಿಂದಿರ್ತಾವು. ಹಾಗಾಗಿ ಇನ್ನೂ ಟೈಮ್ ಸಾಲ್ವಲ್ದಾಗೈತೆ ನಮಗೆ. ಸಂಡೇನೂ ಎಂಡ್ ಆಗಕ್ಕೆ ಬಂತು, ವಿಡಿಯೋನೂ ಎಂಡ್ ಆಗಕ್ಕೆ ಬಂತು. ಈ ವಿಡಿಯೋನ ಇಲ್ಲಿಗೆ ಮುಗ್ಸಾಕತ್ತೀನಿ. ಮತ್ತು ನಾಳೆ ವಿಡಿಯೋ ಒಳಗೆ ಸಿಗ್ತೀನಂತ. ಅಲ್ಲಿವರೆಗೂ ಟೇಕ್ ಕೇರ್.
ತಗೊಂಡ.